ಮೈಸೂರಿನಲ್ಲಿ ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ನಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ನೇರ ಪ್ರಸಾರ ಮಾಡಲಾಯಿತು ಕಾರ್ಯಕ್ರಮವನ್ನು ನೂರ ಅರವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಂದೇಶವನ್ನು ಆಲಿಸಿದರು ನೆರೆ ರಾಜ್ಯಗಳಿಂದ ವಿದ್ಯಾರ್ಥಿಗಳು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಶ್ರಾವಣಿ ಆಟಿಕೆಗಳ ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವ ಯೋಜನೆಯೊಂದಿಗೆ ಈ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದಾಗಿ ತಿಳಿಸಿದರು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಟು ಸಾಲ್ವ್ ಅಬೌಟ್ ಟು ರೆಡ್ಯೂಸ್ ದಿ ಪ್ಲಾಸ್ಟಿಕ್ ಯೂಸೇಜ್ ಇನ್ ಪ್ಲಾಸ್ಟಿಕ್ ಇನ್ ದಿ ಟಾಯ್ ಇಂಡಸ್ಟ್ರಿ ಅಂಡ್ ಟು ಕ್ರಿಯೇಟ್ ಮೋರ್ ಸಸ್ಟೈನೇಬಲ್ ಅಂಡ್ ಎಕೋ ಫ್ರೆಂಡ್ಲಿ ಟಾಯ್ಸ್ ಫಾರ್ ಕಿಡ್ಸ್ ಮತ್ತೋರು ವಿದ್ಯಾರ್ಥಿನಿ ಸಂಜನಾ ಸಂವಾದದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಭಾಷಣ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕವಾಗಿತ್ತು ಎಂದು ಹೇಳಿದರು ಪ್ರಾಬ್ಲಮ್ ಪ್ರಾಬ್ಲಮ್ಸ್ ವಿವ್ ಗಾಟ್ ಲಾಟ್ ಆಫ್ ಇನ್ಸ್ಪಿರೇಷನ್ ಹೌ ದೇ ಆರ್ ಹೆಲ್ಪಿಂಗ್ ದಿ ಸ್ಟೂಡೆಂಟ್ಸ್ ಟು ಗಿವ್ ಮೋರ್ ಐಡಿಯಾಸ್ ಟು ದಿ ಗವರ್ಮೆಂಟ್ ಅಂಡ್ ಹೆಲ್ಪ್ ದಿ ನೇಷನ್ ಇಟ್ ವಾಸ್ ವೆರಿ ಇನ್ಸ್ಪೈರಿಂಗ್ ವಿಲ್ ಟ್ರೈಸ್ ಮತ್ತೋರ್ವ ವಿದ್ಯಾರ್ಥಿನಿ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಕಾರ್ಯಕ್ರಮದ ಮೂಲಕ ಸಾಕಷ್ಟು ವಿದ್ಯಾರ್ಥಿಗಳಿಗೆ ನೂತನ ಯೋಜನೆಗಳ ಬಗ್ಗೆ ಮಾಹಿತಿ ದೊರೆಯಿತು ಎಂದರು additive manufacturing and we have chosen a drone designing project so we hope we will get uh, good success and we are hoping for the best to do ವಿದ್ಯಾರ್ಥಿ ಪರಮೇಶ್ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಸಂತಸ ತಂದಿದ್ದು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಲು ಸಹಕಾರಿಯಾಯಿತು ಎಂದು ಅಭಿಪ್ರಾಯಪಟ್ಟರು ಮೆಡಿಕಲ್ ಡಿವೈಸಸ್ ಫ್ಲಡ್ ರಿಲೀಫ್ ಡಿವೈಸ್